ಮೊಬೈಲ್ ಸೀಸ್ ಆಗಿದೆ ನಿಮ್ದು? ಮೊಬೈಲ್ ಸೀಸ್ ಆಗಿದೆ ಸರ್.
ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು
ಯಾವಾಗ ಮುಗಿಯುತ್ತೆ? ಇದು ಟ್ರೈನಲ್ಲಿ ತಗೊಂಡು ಹೋಗಿದ್ರಂತೆ ಬುಡನ್.
ಯಾವ್ದಿದ್ರು ಅಲ್ಲಿ SIT ಹೇಳ್ತಾ ಇದ್ದೀನಿ. ಅವ ನಾನು ಇಲ್ಲಿ ಹೇಳುವಂಗಿಲ್ಲ, ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುಡನ್?
ಅದೆಲ್ಲ SIT ಹೇಳ್ತೀನಿ.
ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಲ್ಲಿ.
ಎಲ್ಲ ಅಲ್ಲಿ SIT ಬರುತ್ತೆ.
SIT ಬರುತ್ತೆ. ನೀವು ಹೇಳ್ತಿರಲ್ಲ ಸತ್ಯ ಬರುತ್ತೆ ಅಂತ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
SIT ಬರುತ್ತೆ.
ಅಲ್ಲ, ನೀವು ಕೊಟ್ಟಿದ್ದ ಕೇಸ್ ಜಯಂತ್, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವನ.
ಯಾವ್ದು?
ನೀವು ಹೇಳಿದ್ರ ಸರ್, ನೀವು ಹೇಳ್ಬೇಕಲ್ಲ ಸರ್, ಸತ್ಯ ಬರ್ಬೇಕಾದ್ರೆ.
ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಹೋಗಿ ಬರಲ್ಲ ಹೇಳಿ.
ಯಾವ್ದಿದ್ರೆ SIT?
Sir,
ಯಾವ್ದಿದ್ರೆ SIT?
ಯಾವ ಕೇಸಲ್ಲಿ
ನಾನು ಖುಷಿಯಾಗಿದ್ದೀನಲ್ಲ ಸರ್, ಅಷ್ಟು ಅರ್ಥ ಮಾಡಿ.
ಮೊನ್ನೆ ಓಡಿದ್ರಿ.
ನಾವು ಮೊನ್ನೆ ಓಡಿದ್ರೆ ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರು ಫಾಲೋ ಮಾಡ್ತಾ ಇದ್ರು. ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು
ನೀವು ನಮ್ಮ ಹತ್ರ ಮಾತಾಡುದಿಲ್ಲ ಮಾಧ್ಯಮದವ್ರ ಜೊತೆ?
100% ಮಾತಾಡ್ತೀನಲ್ಲ ಇವಾಗ ನಿಮ್ಮ
ಸರ್. ಜಯಂತ್ ಮೊದ್ಲಿದ್ದ ಆಸಕ್ತಿ ಈಗ ಇಲ್ಲ, ಯಾಕೋ ಓಡುವಂತದ್ದು ಆಗ್ತಾ ಇದೆ. ಹೌದು, ನೀವಾಗೆ ಬರ್ತಾ ಇದ್ರಿ
ಸರ್, ನಿಮ್ಮ ಮುಂದೆನೆ ಬಂದು ನಿಂತು ಎಲ್ಲಿ ಸರ್ ನಾನು ಓಡಿರೋದು?
ಅಲ್ಲ,
ಯಾವ್ದು ಮೊನ್ನೆ? ಹೌದು ಹೌದು ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನನಗೆ
ಆಯ್ತು, ಈಗ ಮಾತಾಡಿ.
ಮುಂದೆ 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 ಬನ್ನಿ.
SIT ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ ಮಾತಾಡಿ.
ವಿಚಾರಣೆ ಹೇಳ್ತಾ ಇರೋದು, ನಿಮ್ಮ ವಿಚಾರಣೆ ವಿಚಾರ ಕೇಳ್ತಿಲ್ಲ.
ಇಲ್ಲ, ಅದು ಹೋರಾಟ ಬೇರೆ, ಪರ್ಸನಲ್ ಬೇರೆ.
ನೀವು ಜಯಂತ್ ಅವರೇ, SIT ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್, ನಾನು ಜೀವಂತ ಸಾಕ್ಷಿ 15 ವರ್ಷದ ಹಿಂದೆ ಅದೇನಾಯ್ತು?
SIT ತನಿಖೆಯಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ನೀವು ಪರ್ಸನಲ್ ಆಗಿ ಕರೀರಿ, ಪರ್ಸನಲ್ ಆಗಿ ಹೋಗಲ್ಲ.
ನೀವು ಕಂಪ್ಲೇಂಟ್
ಕಿಶನ್
161 ಸ್ಟೇಟ್ಮೆಂಟ್.
ಅಡ್ಡ.
ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಆಯ್ತು, ಒಂದು 5 ದಿನ ಆಯ್ತಲ್ಲ, ಗೊತ್ತಿರತ್ತಲ್ಲ.
ಎಲ್ಲರದು 161 ಆಗ್ತದೆ.
ಹೌದೌದು.
ಸರ್, ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್ ಸ್ವಲ್ಪ ಹೇಳಿ.
ಸರ್, ಅದು ಹೇಳಲ್ಲ ಸರ್.
ಸ್ವಲ್ಪ
ಜಯಂತ್ರೆ, ಜಯಂತ್ರೆ, ಜಯಂತ್ರೆ,
ನಾರ್ಮಲ್ ಆಗಿ ಏನ್
ನಾನು ಬಂದ್ರೆ ಆಯ್ತಾ ಇವತ್ತು ಓಡಿ ಹೋಗ್ತಾ ಇದ್ದಾರೆ.
ಅಲ್ಲ ಅಲ್ಲ, ಜಯಂತ್ರೆ, ಈಗ ಹಾಗೆಲ್ಲ ಹೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ SIT ಅಲ್ಲಿ ಏನ್ ಮಾಡ್ತಾರೆ ಅಲ್ಲಲ್ಲ, ಅಲ್ಲ, ಏನ್ ಹೇಳ್ತೀರಿ ಅಂತ ಅಲ್ಲ, ಏನ್ ಮಾಡ್ತೀರಿ ಅಂತ.
ಅದಕ್ಕೆ ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ. ಅವ್ರು ಹೇಳಲ್ಲ, ನಾನು ಹೇಳೋಂಗಿಲ್ಲ.
ಬಿಡಿ, ಎಷ್ಟು ಮಾಡ್ತಾರೆ?
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ.
ಬಿಚ್ಚಬೇಡಿ, ಏನು ಎಷ್ಟೊತ್ತು ಮಾಡ್ತಾರೆ ಅದನ್ನ
ಯಾವ ಅದು ಹೇಳಂಗಿಲ್ಲ. ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ, ಏನು ತೊಂದರೆ ಇಲ್ಲ.
ತುಂಬಾ ದಿನ ಬರ್ತೀರಿ ಇಲ್ಲಿಗೆ?
100% ಖುಷಿಯಾಗಿದ್ದೀನಿ, ಖುಷಿಯಾಗಿ ಹೋಗ್ತಾ ಇದ್ದೀನಿ.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನೆ
ಸರ್, ಅದೆಲ್ಲ SITಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ.
ನಿಮ್ಮ ಕಂಪ್ಲೇಂಟ್ ನೀವು ಜೀವಂತ ಸಾಕ್ಷಿ.
ನೋಡಿ. ಅಲ್ಲ, ಕಂಪ್ಲೇಂಟ್ ವಿಷಯ
ಯೋಗೇಶ್ ಹೆಸರು
ಈ ಪ್ರಕರಣ ಈಗ ಏನಾಗುತ್ತೆ ಅಷ್ಟಾದ್ರೆ
ಏನಾಯ್ತು?
ಸರ್, ಹೇಳಲ್ಲ ಸರ್, ಆಗ್ತಾ ಇದೆ ಅಲ್ಲ.
ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಯಾವ ಸರ್? ಇಲ್ಲ, ಎಲ್ಲ ಮೊಬೈಲ್ ಎಲ್ಲ ಕೊಟ್ಟಿದ್ದೀವಿ.
ಸರ್, ಈ ಬುರುಡೆ ಸರ್,
ಅಲ್ಲ, ಮೂರು ಮೊಬೈಲ್ ಕೊಟ್ಟಿದ್ದೀವಿ ಸರ್.
ಮೂರು ಮೊಬೈಲ್ ತಗೊಂಡಿದ್ದಾರೆ.
ಈ ಚಿನ್ನಯ್ಯನ
ಸರ್, ನನಗೆ ಇಲ್ಲಿ ಸರ್, ನಾಳೆ ಇಲ್ಲಿ ಸಿಗಲ್ಲ ನಾನು.
ಆಯ್ತು, ಹೋಗಿ ಹೋಗಿ
ಹೋಗಿ ಹೋಗಿ ಹೋಗಿ ಹೋಗಿ ಹೋಗಿ ಹೋಗಿ, ಬೇಡ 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 ಬೇಡ.
ಅದೆಲ್ಲ SIT.
ತಗೊಂಡೋಗಿ ಸತ್ಯನಾ?